Hello friends, welcome back to S P's Family Vlogs. ನಾನು ಸಂಡೇ ಬೆಳಗಾವಿಯಲ್ಲಿ ಒಂದು ಥೈಲ್ಯಾಂಡ್ ಇಂಟರ್ ನ್ಯಾಷನಲ್ ಶಾಪಿಂಗ್ ಫೆಸ್ಟಿವಲ್ ಅಂತ ಬಂದಿತ್ತು, ಅಲ್ಲಿ ವಿಸಿಟ್ ಮಾಡಿದ್ದೆ. ಅದು ಬಂದು ಬೆಳಗಾವಿಯ ಕಾಲೇಜ್ ರೋಡ್ನಲ್ಲಿರುವಂಥ ಗಾಂಧಿ ಭವನಲ್ಲಿ ಬಂದಿತ್ತು. ಸ್ಟಾರ್ಟಿಂಗ್ ನಾವು ಎಂಟ್ರಿ ಟಿಕೆಟನ್ನು ತೊಗೊಂಡ್ವಿ ಈ ರೀತಿಯಾಗಿ. ಅದಕ್ಕೆ per ticket fifty rupees charges ತೊಗೊಂಡ್ರು. ಸೊ ಈ ರೀತಿ ಮೊದಲು ಎಂಟ್ರೆನ್ಸ್ ಕೊಟ್ಟಾಗ ನೋಡಿ, ಇಲ್ಲಿ ಫ್ರೇಮ್ಸ್ ಯಾವ ರೀತಿಯಾಗಿ ಇದ್ದಾವೆ. ಇದೆಲ್ಲ ಕಂಪ್ಲೀಟ್ ಹೋಮ್ ಡೆಕೋರ್ ಐಟಮ್ಸು ಮತ್ತು ಎಲ್ಲ ನಿಮಗೆ ಏನು ಪರ್ಸ್ನಲ್ ಆಕ್ಸೆಸರೀಸ್ ಏನೇನು ಎಲ್ಲ ಡಿಫ್ರೆಂಟ್ ವೆರೈಟೀಸ್ ಆಫ್ ಇದ್ವು. ಇಲ್ಲಿ ನೋಡಿ, ಇದು ಫರ್ನಿಚರ್ಸ್ ಇದ್ದು, ಇದೆಷ್ಟು ಸೋಫಾ ಮತ್ತು ಇದು ನೋಡಿ ಡೈನಿಂಗ್ ಟೇಬಲ್ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ. ಈ ರೀತಿ ಡೈನಿಂಗ್ ಟೇಬಲ್ಸ್ ಇದ್ವು. ಕಂಪ್ಲೀಟ್ ಎಲ್ಲ ಫರ್ನಿಚರ್ ವುಡ್ ವರ್ಕಿಂದ ಮಾಡಿದ ಫರ್ನಿಚರ್ಸ್, ಫೋಮ್ದು. ಮತ್ತು ಈ ರೀತಿ ನೋಡಿ ಕಾರ್ಪೆಟ್ಸ್ ಇದ್ವು ಅಲ್ಲಿ. ಡಿಫ್ರೆಂಟ್ ವೆರೈಟೀಸ್ ಆಫ್ ಈ ರೀತಿ ಕಾರ್ಪೆಟ್ಸ್ ಇದ್ವು, ಬೆಡ್ಶೀಟ್ಸ್ ಇದ್ವು, ಬ್ಲ್ಯಾಂಕೆಟ್ಸ್ ಇದ್ವು, ಪಿಲ್ಲೋಸ್ ಆ್ಯಂಡ್ ಪಿಲ್ಲೋ ಕವರ್ಸ್ ಇದ್ವು. ಮತ್ತು ಈ ರೀತಿ ನೋಡಿ ಮೆಟಲ್ದು ದೇವರ ವಿಗ್ರಹಗಳಿದ್ವು. ಅಂದರೆ home decor like show piece ಥರ ಇದ್ವು. ಮತ್ತು ಈ ರೀತಿ ವಾಲ್ ಫ್ರೇಮ್ ನೋಡಿ ಯಾವ ರೀತಿ ನಿಮಗೆ ಇಂಟೀರಿಯರ್ ಪರ್ಪಸ್ ಏನು ಡೆಕೋರೇಟಿವ್ ಇದೆ ಎಲ್ಲ ಒಂದೇ ಕಡೆ ಈ ಸೇಲಲ್ಲಿ ನಿಮಗೆ ಸಿಗ್ತಿತ್ತು ಫ್ರೆಂಡ್ಸ್. ನೋಡಿ, ಈ ರೀತಿ ವಾಲ್ ಫ್ರೇಮ್ಸ್ ತುಂಬ ಚೆನ್ನಾಗಿತ್ತು. ಆಮೇಲೆ ಮತ್ತು ಫರ್ನಿಚರಲ್ಲಿ ಮತ್ತು ಫುಡ್ ಐಟಮ್ಸಲ್ಲಿ ತುಂಬ ಇತ್ತು. ಮತ್ತು ಸ್ಟೇಷ್ನರಿ ಐಟಮ್ಸ್ ಕೂಡ ತುಂಬ ಇತ್ತು. ಮತ್ತು ಸ್ಯಾರಿ ಕಲೆಕ್ಷನ್ ಇತ್ತು, ಅಂದರೆ ಕ್ಲೋದಿಂಗ್ ಕೂಡ ಇತ್ತು ಅಲ್ಲಿ. ತುಂಬ ವೆರೈಟೀಸ್ ಆಫ್ ಸ್ಟಫ್ಸ್, ಅಂದರೆ ತುಂಬ ವೆರೈಟೀಸಲ್ಲಿದ್ವು ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ friends. Thank you for watching my video, friends.